ಪುರಾತನ ಬಾವಿ ಇದೆ. ಆ ಬಾವಿಗೆ ಹೋದವರು ಇನ್ನೂ ಕೂಡ ಜೀವಂತವಾಗಿ ಹೊರಗಡೆನೆ ಬಂದಿಲ್ಲ. ಯಾವ್ದು ಆ ಬಾವಿ? ಆ ಬಾವಿಯ ರಹಸ್ಯ ಏನು? ಆ ಬಾವಿಗೂ ಹಾಗೆ ಅಲ್ಲಿರುವಂತಹ ಜನರಿಗೂ ಏನು ಸಂಬಂಧ? ಇದ್ರ ಬಗ್ಗೆ ಹಲವಾರು ಮಾಹಿತಿಯನ್ನ ಕೊಡ್ತೀವಿ ನೋಡಿ. ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆಯಾದ ನಂತರ ದೇಶದೆಲ್ಲೆಡೆ ಅಲ್ಲದೆ ವಿದೇಶದಲ್ಲೂ ಕೂಡ ಹಿಂದೂ ದೇವರುಗಳ ಬಗ್ಗೆ ಇರೋ ನಂಬಿಕೆ ಹೆಚ್ಚಾಗ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಎಲ್ಲೆಲ್ಲೂ ರಾಮನ ಜಪ. ಐದ್ನೂರು ವರ್ಷಗಳ ಹಿಂದೂಗಳ ಕನಸು ನನಸಾಗಿದೆ. ರಾಮ ಮಂದಿರದ ರೀತಿಯಲ್ಲಿ ಜ್ಞಾನವಾಪಿ ಮಸೀದಿಯಲ್ಲೂ ಕಾಶಿ ಲಿಂಗದ ಪೂಜೆ ಸ್ಥಳೀಯ ಕೋರ್ಟ್ ಸಮ್ಮತಿ ಕೂಡ ನೀಡಿದೆ. ಇದರ ಜೊತೆಗೆ ಈಗಾಗಲೇ ದೇಶದ ಮೂಲೆ ಮೂಲೆಯಲ್ಲೂ ಕೆಲವೊಂದು ಪುರಾತನ ವಿಗ್ರಹಗಳು ಪತ್ತೆಯಾಗಿದ್ದು ಮತ್ತಷ್ಟು ವಿಶೇಷವಾಗಿದೆ. ಎರಡ್ ಸಾವಿರದ ಹತ್ತರ ನಂತರದಿಂದಲೂ ಈ ಪುರಾತನ ವಿಗ್ರಹಗಳು ಅಥವಾ ಇನ್ಯಾವುದೇ ಶಿಲೆಗಳು ಹೆಚ್ಚಾಗಿ ಜನರ ಕಣ್ಣಿಗೆ ಕಾಣಿಸೋಕೆ ಶುರುವಾಗಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಇದರ ಜೊತೆಗೆ ಪುರಾತನ ಭಾರತದ ಬಗ್ಗೆ ತಿಳಿದುಕೊಳ್ಳಲು ಎಲ್ಲರೂ ಕೂಡ ಕುತೂಹಲರಾಗಿರ್ತಾರೆ. ಇನ್ನು ಭಾರತದಲ್ಲಿರುವಂತಹ ಒಂದು ರಹಸ್ಯ ಪುರಾತನ ಸುರಂಗದ ಬಗ್ಗೆ ಮಾಹಿತಿಯನ್ನ ಕೊಡ್ತೀವಿ ನೋಡಿ. ಈ ಪುರಾತನ ಬಾವಿಯೊಳಗೆ ಲೆಕ್ಕವಿಲ್ಲದಷ್ಟು ನಿಧಿ ಇದೆ. ಈ ಬಾವಿ ನೋಡುವುದಕ್ಕೆ ಬಲು ಸುಂದರವಾಗಿ ಇರುತ್ತದೆ. ಕ್ಷಣ ಮಾತ್ರದಲ್ಲಿ ನೋಡುಗರನ್ನ ಆಕರ್ಷಣೆ ಮಾಡುತ್ತದೆ. ಪುರಾತನ ಕಾಲದಲ್ಲಿ ನಿರ್ಮಾಣವಾಗಿರೋದು ಅಂದ್ರೆ ನೀವೇ ಅನ್ಕೊಳ್ಳಿ ಎಷ್ಟು ಸುಂದರವಾಗಿ ಇರಬಹುದು ಈ ಒಂದು ಬಾವಿ. ಈ ಹಿಂದೆ ಈಗಿನ ಇಂಜಿನಿಯರ್ಗಳು ಕೂಡ ಇರ್ಲಿಲ್ಲ, ಟೆಕ್ನಾಲಜಿ ಕೂಡ ಇರ್ಲಿಲ್ಲ. ಆದ್ರೂ ಇಷ್ಟು ಸುಂದರವಾಗಿ ಸಾಕಷ್ಟು ರಹಸ್ಯಗಳನ್ನ ಒಳಗೊಂಡಿದೆ ಈ ಒಂದು ಬಾವಿ. ಹೀಗೆ ಈ ಹಿಂದೆ ಅದ್ಭುತವಾಗಿ ನಿರ್ಮಾಣದ ಹಲವಾರು ಕಟ್ಟಡ ಆಗಿರಬಹುದು, ಬಾವಿ ಆಗಿರಬಹುದು, ಕೋಟೆಗಳು ಇಂದಿಗೂ ಕೂಡ ಪ್ರಶ್ನೆಗಳ ಮೂಟೆಯನ್ನೇ ಹೊತ್ಕೊಂಡು ನಿಂತಿದೆ. ಅವುಗಳು ಅದೆಷ್ಟೋ ರಹಸ್ಯಗಳ ತಾಣವಾಗಿ ಬದಲಾಗಿದೆ. ಈ ಜಾಗ ಕೂಡ ಸಾಕಷ್ಟು ರಹಸ್ಯಗಳನ್ನ ತನ್ನ ಒಡಲಿನಲ್ಲಿ ಇಟ್ಕೊಂಡಿದೆ. ಈ ರಹಸ್ಯವಾದ ನಿಧಿ ಇರೋದು ಹರಿಯಾಣದ ಮಹಾಮ್ ಅನ್ನುವಂತಹ ಪ್ರದೇಶದಲ್ಲಿ. ರಹಸ್ಯಗಳ ಆಗರ ಈ ಬಾವಿ. ಈ ಬಾವಿ ಸುಮಾರು ವರ್ಷಗಳಿಂದ ಅದೊಂದು ವಿಚಾರಕ್ಕೆ ಎಲ್ಲರ ಗಮನವನ್ನ ಸೆಳೆದಿದೆ. ಅದ್ಯಾವುದಪ್ಪ ಆ ವಿಚಾರ ಅಂತೀರಾ? ಇಲ್ಲಿದೆ ನೋಡಿ, ಅದೇ ನಿಧಿಯ ವಿಚಾರ. ಹೌದು, ಈ ಚೋರೋಂಕಿ ಬಾವಿಯಲ್ಲಿ ನಿಧಿ ಇದೆ ಅಂತ ಹೇಳಲಾಗ್ತಾ ಇದೆ. ಈ ರೀತಿ ನಂಬಿಕೆ ಹಿಂದಿನಿಂದಲೂ ಕೂಡ ಇದೆ. ಈ ಬಾವಿ ಮೂರು ಅಂತಸ್ತನ್ನ ಹೊಂದಿದ್ದು, ಇದೊಂದು ಅಂತಸ್ತಿನಲ್ಲಿ ಅಂದ್ರೆ ಆ ಅಂತಸ್ತಿನ ಕೋಣೆಯಲ್ಲಿ ನಿಧಿ ಇದೆ ಅಂತ ನಂಬಲಾಗ್ತಾ ಇದೆ. ಮೂರು ಅಂತಸ್ತಿನ ಬಾವಿ. ಹೌದು ಸ್ನೇಹಿತರೆ, ಈ ಕೋಣೆಯಲ್ಲಿ ಅಂದಿನ ಕಾಲದ ಜನರು ವಿಶ್ರಾಂತಿಯನ್ನ ಪಡಿತಿದ್ರು ಅಂತ ಹೇಳಲಾಗುತ್ತೆ. ಬೇಸಿಗೆ ಕಾಲದಲ್ಲಿ ಈ ಜಾಗ ಇನ್ನಷ್ಟು ತಂಪಾಗಿ ಇರೋದ್ರಿಂದ ಬೇಸಿಗೆ ಬಿಸಿಲಿನಿಂದ ತಪ್ಪಿಸಿಕೊಳ್ಳಲು ರಾಜರು ಹಾಗೂ ರಾಜರ ಕುಟುಂಬಸ್ಥರು ಇಲ್ಲಿ ಬರ್ತಿದ್ರಂತೆ. ಸದ್ಯ ಈ ಬಾವಿ ಪಾಳು ಬಿದ್ದಿರೋದು ಒಂದು ಕಾಲದಲ್ಲಿ ಪ್ರಮುಖ ನೀರಿನ ಸೆಲೆಯಾಗಿತ್ತು ಅಂತ ಹೇಳಲಾಗುತ್ತೆ. ಶಹಜಾನ್ ಆಳ್ವಿಕೆಯ ಕಾಲದಲ್ಲಿ ಇದು ನಿರ್ಮಾಣವಾಗಿತ್ತು. ಈ ಬಾವಿಯೊಳಗೆ ಸುಮಾರು ಸುರಂಗಗಳು ಇವೆ. ಈ ಸುರಂಗದ ಮೂಲಕ ಬೇರೆ ಬೇರೆ ಕಡೆ ಇಂದ ನೀರು ಸರಬರಾಜು ಮಾಡಲಾಗುತ್ತೆ. ಆದ್ರೆ ಈಗಲ್ಲ, ಅದು ಹಳೆ ಕಾಲದಲ್ಲಿ ಬೇರೆ ಬೇರೆ ಕಡೆಯಿಂದ ನೀರನ್ನ ಸರಬರಾಜು ಮಾಡ್ತಿತ್ತಂತೆ. ಮಾಹಿತಿಯ ಪ್ರಕಾರ mughal ಸಾಮ್ರಾಟ ಶಹಜಹಾನ್ ಆಳ್ವಿಕೆಯ ಕಾಲದ ಘಟ್ಟದಲ್ಲಿ ಅಂದಿನ ಸ್ಥಿತಿಯ ಆಡಳಿತಗಾರರ ಸೈಥು ಕಲಾ ಸಾವಿರದ ಆರುನೂರ ಐವತ್ತೆಂಟರಿಂದ ಸಾವಿರದ ಆರುನೂರ ಐವತ್ತೊಂಬತ್ತರ ನಡುವೆ ಈ ಬಾವಿಯನ್ನ ನಿರ್ಮಾಣ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಈ ಬಾವಿಗೆ ಇಳಿಯಲು ನೂರ ಒಂದು ಮೆಟ್ಟಿಲುಗಳು ಕೂಡ ಇದೆ. ನಿಧಿ ಇರುವುದು ಎಷ್ಟು ಸತ್ಯ ಅನ್ನೋದ್ರ ಬಗ್ಗೆ ನೋಡೋದಾದ್ರೆ, ಇಲ್ಲಿನ ಜನರ ಕಥೆಯ ಪ್ರಕಾರ ಜಾನ್ಹಿ ಚೋರ್ ಎನ್ನುವಂತಹ ಕಳ್ಳ ಕದ್ದ ಸಂಪತ್ತನ್ನೆಲ್ಲ ಇಲ್ಲಿ ಸಂಗ್ರಹ ಮಾಡಿರ್ತಿದ್ನಂತೆ. ಬಾದ್ಶಾನ್ ಸೈನಿಕನಿಂದ ತಪ್ಪಿಸಿಕೊಳ್ಳಲು ಈತ ಈ ಬಾವಿಯಲ್ಲೇ ಅಡಗಿ ಕುಳಿತುಕೊಳ್ತಾನೆ ಅಂತ ಹೇಳಲಾಗುತ್ತೆ. ಆದ್ರೆ ಈತ ಸಂಗ್ರಹ ಮಾಡಿದ್ದಂತಹ ಸಂಪತ್ತಿನ ಬಗ್ಗೆ ಬಾದ್ಶಾ ಸೈನಿಕರಿಗೆ ಗೊತ್ತಾಗಿ ಅವರು ಹುಡುಕಲು ಹೋಗಿದ್ರಂತೆ. ಆದ್ರೆ ಹೀಗೆ ಹುಡುಕಲು ಹೋದಾಗ ಮತ್ತೆ ವಾಪಸ್ಸೇ ಬಂದಿಲ್ಲ. ಅದು ಅಲ್ಲದೆ ಇದೇ ರೀತಿ ಹಲವರು ಈ ನಿಧಿಯ ಶೋಧಕ್ಕೆ ಹೋಗಿ ವಾಪಸ್ ಬಂದಿಲ್ಲ ಅನ್ನುವಂತಹ ಕತೆ ಕೂಡ ಈ ಒಂದು ಬಾವಿಗೆ ಇದೆ. ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಭಯಾನಕ ಬಾವಿಯ ವಿಚಾರವನ್ನ ನಾವಿವತ್ತು ನಿಮ್ಮೊಂದಿಗೆ ಹಂಚ್ಕೊಂಡಿದ್ದೀವಿ ಅಂತ. ಆ ಬಾವಿಯ ಹತ್ರ ಹೋದವರು, ಆ ನಿಧಿಯನ್ನ ಹುಡುಕ್ಬೇಕು ಅಂದ್ಕೊಂಡಿರೋರು, ಆ ನಿಧಿಯನ್ನ ಹುಡುಕೋಕೆ ಹೋದವರು ವಾಪಸ್ಸೇ ಬಂದಿಲ್ಲ. ನಿಜಕ್ಕೂ ಇದೊಂದು ವಿಸ್ಮಯಕಾರಿ ಬಾವಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಇದಿಷ್ಟು ಈ ಹೊತ್ತಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Lion T V Kannada.